ಬೆಳಗಾವಿ ಜಿಲ್ಲೆಯ athani ತಾಲೂಕಿನ ಸಂಕೋನಟ್ಟಿ ಗ್ರಾಮದ ಹುಟ್ಟು ಹೋರಾಟಗಾರ, ಸಮಾಜ ಸೇವಕ, ಬಿಜೆಪಿಯ ಯುವ ಮುಖಂಡ, ಚಿಕ್ಕ ವಯಸ್ಸಿನಲ್ಲಿ athani ತಾಲೂಕಿನ ಅತಿ ದೊಡ್ಡ ಗ್ರಾಮ ಪಂಚಾಯಿತಿ ಸಂಕೋನಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂತೋಷ್ ಕಕಮರಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಕೀರ್ತಿ ಹೆಸರಿನ ಬಾಳ ಸಂಗಾತಿಯನ್ನ ಕೈ ಹಿಡಿದಿದ್ದು ನವ ಜೋಡಿಗಳಿಗೆ ರಾಜಕೀಯ ಗಣ್ಯರು ಶುಭ ಹಾರೈಸಿದ್ದಾರೆ. ಸಂಕೋನಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂತೋಷ ಹಾಗೂ ಕೀರ್ತಿ ದಂಪತಿಗಳಿಗೆ ಶಾಸಕ ರಮೇಶ್ ಜಾರಕಿಹೊಳಿ ಸೇರಿ ಇತರರು ಶುಭ ಹಾರೈಸಿದರು. ಈ ವೇಳೆ ಶಾಸಕ ರಮೇಶ್ ಜಾರಕಿಹೊಳಿ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಅನೇಕ ಶಾಸಕರು ನನ್ನನ್ನ ಸಂಪರ್ಕಿಸಿ ಬಿಜೆಪಿ ಸರ್ಕಾರ ರಚಿಸಲು ನೀವೇಕೆ ಮುಂದಾಗ್ತಿಲ್ಲ ಅಂತ ಕಾಂಗ್ರೆಸ್ ಶಾಸಕರು ನನ್ನನ್ನ ಪ್ರಶ್ನಿಸ್ತಾ ಇದ್ದಾರೆ ಅಂತ ರಮೇಶ್ ಜಾರಕಿಹೊಳಿ ಹೊಸ ಬಾಂಬನ್ನ ಸಿಡಿಸಿದ್ರು. ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸಲು ಬಿಜೆಪಿಯ ಯಾರೂ ಪ್ರಯತ್ನಿಸಿಲ್ಲ. ಆದರೂ ಸಿದ್ದರಾಮಯ್ಯ ತಮ್ಮ ಶಾಸಕರಿಗೆ 50 ಕೋಟಿ ಆಫರ್ ಕೊಡ್ತಾ ಇದ್ದಾರೆ ಅಂತ ಹೇಳಿಕೆ ಯಾಕೆ ನೀಡ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಅವರು, ಸರ್ಕಾರ ಅಸ್ಥಿರಗೊಳಿಸುವವನೇ ನಾನೇ ಸುಮ್ಮನಿರುವಾಗ ಬೇರೆಯವರು ಯಾರೂ ಪ್ರಯತ್ನಿಸುತ್ತಿಲ್ಲ ಅಂತ ಶಾಸಕ ರಮೇಶ್ ಜಾರಕಿಹೊಳಿ ಸ್ಪಷ್ಟಪಡಿಸಿದ್ರು. ಈ ಮೊದಲು ನಾವು ನಿರ್ಧಾರ ಮಾಡಿದಂತೆ ನವೆಂಬರ್ 25ರಿಂದ ಬೀದರ್ನಿಂದ ವಕ್ಫ್ ಜಾಗೃತಿ ಯಾತ್ರೆ ಬಿಜೆಪಿ ನೇತೃತ್ವದಲ್ಲಿ ಪ್ರಾರಂಭಗೊಳ್ಳಲಿದ್ದು, ವಕ್ಫ್ ಹೋರಾಟಗಾರ ಯಾವುದೇ ಒಂದು ಸಮುದಾಯ ಮತ್ತು ಪಕ್ಷದ ವಿರೋಧ ಅಲ್ಲ ಅಂತ ಸ್ಪಷ್ಟಪಡಿಸಿದ ಅವರು, ವಕ್ಫ್ನಲ್ಲಿ ಹಿಂದೂಗಳಷ್ಟೇ ಅಲ್ಲ ಮುಸ್ಲಿಮರು ಕೂಡ ಆಸ್ತಿ ಕಳೆದುಕೊಂಡಿದ್ದಾರೆ. ಹೀಗಾಗಿ ನಮ್ಮ ಹೋರಾಟದಲ್ಲಿ ಅವರು ಪಾಲ್ಗೊಳ್ಳುತ್ತಾರೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಶ್ರೀಮಂತ್ ಪಾಟೀಲ, ಮಹೇಶ್ ಕುಮಟಹಳ್ಳಿ, ಶಾಸಕ ರಾಜು ಕಾಗೆ, ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ, ವಿವೇಕರಾವ ಪಾಟೀಲ, ರಾಹುಲ್ ಜಾರಕಿಹೊಳಿ, ಗಜಾನನ ಮಂಗಸೂಳಿ, ಅಪ್ಪ ಸಾಹೇಬ ಅವತಾಡೆ, ಸಂಕೋನಟ್ಟಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬೀರಪ್ಪ ಕಡಗಂಚಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ್ ಕಲ್ಲಾಪುರ, ನ್ಯಾಯವಾದಿ ಕಲ್ಲಪ್ಪ ವಂಜೋಳ, ಉದ್ಯಮಿ ಮಹಾಂತೇಶ್ ಟಕ್ಕಣ್ಣನವರ್, ಗಿರೀಶ್ ಬುಟಾಳಿ, ನಾನಾ ಸಾಹೇಬ್ ಅವತಾಡೆ, ಕುಮಾರ್ ಪಡಸಲಗಿ, ಮಲ್ಲಿಕಾರ್ಜುನ ಅಂದಾನಿ, ಅಶೋಕ ಎಲ್ಲಡಗಿ, ತಮ್ಮಣ್ಣ ಪೂಜಾರಿ, ಸತ್ಯಪ್ಪ ಭಾಗ್ಯಣ್ಣನವರ್, ರವಿ ಪೂಜಾರಿ, ಎಲ್ಲ ಸಮಾಜದ ಮುಖಂಡರು ಹಾಗೂ ಎಲ್ಲ ಪಕ್ಷದ ಮುಖಂಡರು ಸೇರಿದಂತೆ ಅನೇಕರು ವಧುವರರಿಗೆ ಶುಭಾಶಯ ಕೋರಿದ್ರು. Satish Koli, news first, Chikkodi.
ರಾಜಕೀಯ ಕೇಳಿದಾಗ ಭಾಳ ಸಂತೋಷ, ಧಾರ್ಮಿಕ ಇರೋದ್ರಿಂದ ಸಂತೋಷ ಮದುವೆಗೆ ಬಂದಿವೆ. ಅವ್ನು ಒಳ್ಳೇದಾಗಲಿ ಹಾರೈಸಿ ಬಂದ್ವಿ. ಇಷ್ಟು ಬಿಟ್ಟು ಏನು ನೀವು ಕೇಳ್ಬೇಕಾದ ಇಲ್ಲ.
ಈಗ ಊಟ ಆದ್ಮೇಲೆ ಅದು ಮುಗಿತ್ಲಿ ರಾಜ.
ಇಲ್ಲಂಗೆ ಸಂತೋಷ ಮದುವೆ, ಅಲ್ಲೇ ಬೆಣ್ಣಾರ್ ಸಂತೋಷ ಮದುವೆ ಇತ್ತ ಹೇಳಿ ಅವ್ರ ಮದುವೆಗೆ ತಿಪ್ಪು ಮದುವೆ ಹೋಗ್ಬೇಕಾದ್ರೆ ಕೂಡಿದ.
ಮತ್ತೆ ಅಲ್ಲಿ ಏನೋ ಪ್ಲಾನ್ ಮಾಡಿರತ್ತ.
ಏನು ಪ್ಲ್ಯಾನ್ ಇಲ್ಲ, ಪ್ಲ್ಯಾನ್ ಇಲ್ಲ. ನಮ್ಮ ಪಕ್ಷ ಸಂಘಟನೆ ಪ್ಲ್ಯಾನ್ ಬೇರೆ ಏನಿಲ್ಲ.
ನಿಮ್ದು ಅಧಿಕೃತವಾಗಿ 25ರಿಂದ
ಈಗ ನಿಮ್ಮ ನೀವು
25 ನಾವು ಸ್ಟಾರ್ಟ್ ಮಾಡ ನಿಶ್ಚಿತ.
ಅದು ನಿಶ್ಚಿತ. ಎಲ್ಲೇ
ನಿಶ್ಚಿತ
ಆನೆ
ಬೀದರ್ದಿಂದ ನೀವು ಮೈಸೂರು
ಹೈಕಮಾಂಡ್
ಬೀದರ್ ಏನು ನಮ್ಮ ಕಮಿಟಿ ಡಿಸಿಷನ್ ಐತಲ್ಲ, ಬೀದರ್ ಸ್ಟಾರ್ಟ್ ಮಾಡಿ 1ನೇ ತಾರೀಕು ಬೆಳಗಾಂ, ಸೆಕೆಂಡ್ ಹಂತದ ಯಾವಾಗ ಮಾಡ್ಬೇಕು ಅನ್ನೋದು ಅವಾಗ ನಿರ್ಣಯ ಮಾಡೋದು. 1ನೇ ತಾರೀಕು ನಿರ್ಣಯ ಮಾಡೋದು.
ಇದು ಹೈಕಮಾಂಡ್ ಒಪ್ಪಿಗೆ ಕೊಟ್ಟೈತ್ರಿ.
ಹೈಕಮಾಂಡ್ ನೋಡ್ರಿ, ವಫ್ ಇದು ಬಿಜೆಪಿ ಪಕ್ಷ ಮುಂದಿದ್ದು ಸಹ ಎಲ್ಲ ಪಕ್ಷಾತೀತ ಇದು. ಬರೇ ಬಿಜೆಪಿ ಪಕ್ಷದಿಂದ ಹೆಸರು ಮಾಡೋದು ನಾವು. ಆ ಬಿಜೆಪಿ ಪಕ್ಷ ಮಾತ್ರ ಅಲ್ಲ, ಇದರ ಭೂಮಿ ವಫದಲ್ಲಿ ಭೂಮಿ ಅಂತ ಮುಸಲ್ಮಾನರು ಅದಾರ, ಎಲ್ಲ ಜನಾಂಗದ ಅದಾರ, ಬರೇ ಒಂದೇ ಸಮುದಾಯ ಅಲ್ಲ, ಎಲ್ಲರಿಗೂ ನ್ಯಾಯ ಸಿಗ್ಬೇಕಂತ ಅದು ಪೂರ್ಣ ಕಾಳ ಕಾನೂನು ರದ್ದಾಗಬೇಕು ಪೂರ್ಣ ಹೋರಾಟ ಕೊನೆಯವರೆಗೆ.
50 ಕೋಟಿ ಆಫರ್
ವಿಜಯೇಂದ್ರ
ಅದ ಸುಳ್ಳು ಎಲ್ಲ ನೋಡ್ರಿ, ಸುಳ್ಳು ಅದು. ಅದು ಯಾಕೆ ಅದು ನಮ್ಗೆ ಗೊತ್ತಿಲ್ಲ. ನಾವು ಮೊದಲೇದಾಗಿ ನಿಜ ಹೇಳ್ಬೇಕಾದ್ರೆ ನಾವು ಯಾರೂ ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ಪಕ್ಷ ಕೆಡಬೇಕು ಅನ್ನೋ ಒಂದು ಉದ್ದೇಶ ಯಾವುದೂ ಇಲ್ಲ. ಡೇ ಒನ್ದಿಂದ ಅವರು ಸಿದ್ದರಾಮಯ್ಯ ಯಾವ ಉದ್ದೇಶ ಹೇಳಿದಾರ, ಇವ್ರು ನಮ್ಮ ಯತ್ನಾಳವ್ರು ಯಾಕೆ ಉದ್ದೇಶ ನಮ್ಗೆ ಗೊತ್ತಿಲ್ಲ. ಮೊದಲೇದಾಗಿ ಮುಂಚಿನ ನಾವು ಇರ್ಬೇಕಾಯ್ತು, ನಾನೇ ಇಲ್ಲ, ಆಗ ಅವು ಪ್ರಶ್ನೆ ಇಲ್ಲ, ಸುಳ್ಳು. ಮತ್ತು ಒಂದು ಮಾತು ಹೇಳ್ತಾನೆ ಇವತ್ತು, ಒಂದು ತನ್ನ ಕಾಂಗ್ರೆಸ್ MLAಗಳು ನಾನು ಕೇಳಿದಾರೆ, ನೀ ಯಾಕೆ ಗಪ್ ಕೂತಿ ಅಂತ ಅವರೇ ಕೇಳಿದ್ರೆ. ನಾನು ಬೇಡಪ್ಪ, ಆರಾಮಲ್ಲಿ 130 ಕೋಟಿ ಚಂದಂಗೆ 5 ಸರ್ಕಾರ ಮಾಡಿರಿ, ಒಂದು 5 ವರ್ಷ ವಿರೋಧ ಪಕ್ಷ ಇರ್ತದೆ. ಅವತ್ತು ಡೇ ಒನ್ ಹೇಳಿದೆ ನಾ ತೀರ್ಥಯಾತ್ರೆಯಲ್ಲಿ, ನಾವು ಯಾರೂ ಭಾರತೀಯ ಜನತಾ ಪಕ್ಷ ಸರ್ಕಾರ ಕೆಡುವಂಥ ದುರುದ್ದೇಶ ನಮಗಿಲ್ಲ.
ಅಂತವ್ರದ್ದು ಯಾರ್ದಾರು.